ಎಷ್ಟು ಕೊಟ್ರು ಖಾಲಿ ಮಾಡುವಂತಹ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಸಿಂಪಲಾಗಿ ಬೆಣ್ಣೆ ಮುರುಕು ಅಥವಾ ಚಕ್ಲಿ ಮುರುಕು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಮಾಡೋದಕ್ಕೆ ಇಲ್ಲಿ ಒಂದು ಬೌಲಿಗೆ ಒಂದು ಬೌಲ್ ಆಗೋಷ್ಟು ಕಡಲೆ ಹಸಿಟ್ಟು, ಅಂದರೆ ಕಡಲೆನ ಪುಡಿ ಮಾಡಿರುವಂಥದ್ದು, ಇನ್ನು 2 ಬೌಲ್ ಆಗೋಷ್ಟು ಅಕ್ಕಿ ಹಸಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಬಿಳಿ ಎಳ್ಳು, ಅಚ್ಕಾರದ ಪುಡಿ, ಜೀರಿಗೆ, ಅಜ್ವಾಯಿನನ್ನು ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಸೇರಿಸ್ಕೊಳ್ಳಿ. ನಂತರ ಒಂದು 2-2.5 ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಬೆಣ್ಣೆ ಎಲ್ಲ ಕಡೆ ಹೊಂದ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಈ ಥರ ಉಂಡೆ ಕಟ್ಟಬೇಕು. ಹಸಿಟ್ಟು ನಾವು ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಆ ಥರ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪನೇ ತಣ್ಣೀರನ್ನೇ ಹಾಕ್ಕೊಂಡು ಮೃದುವಾಗಿ ಕಲಿಸ್ಕೋಬೇಕಾಗತ್ತೆ. ತೀರಾ ಮೃದು ಬೇಡ, ಮೀಡಿಯಮಾಗಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಇಲ್ಲಿ ಕೆಳಗಡೆ ಬಟರ್ ಪೇಪರ್ನ ಹಾಕ್ಕೊಂಡಿದ್ದೀನಿ. ಈ ಥರ ಚಕ್ಲಿ ಹೋಳಿಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟನ್ನ ತೊಗೊಂಡು ಈ ಥರ ಅದರೊಳಗಡೆ ಸೇರಿಸಿ ಫುಲ್ ಫಿಲ್ ಮಾಡಿಕೊಂಡು ನಂತರ ಹೊತ್ಕೊಳ್ಳೋ ಅಂಥದ್ದು. ನಿಮ್ಗೆ ಬೇಕಂದರೆ ಈ ಬಟರ್ ಪೇಪರ್ ಮೇಲೆ ಚಕ್ಲಿ ಥರನಾದರೂ ಹೊತ್ಕೋಬೋದು, ಇಲ್ಲಾಂದರೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ನಾನು. ಚಕ್ಲಿ ಮುರುಕು ಮಾಡ್ತಿರೋದ್ರಿಂದ ಮುರುಕು ಥರನೇ ಮಾಡೋಣ ಅಂತೇಳಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆನೂ ಕೂಡ ತುಂಬ ಚೆನ್ನಾಗಿ ಕಾದಿತ್ತು. ಕಾದಿದ ನಂತರ ಡೈರೆಕ್ಟಾಗಿ ನಾನು ಎಣ್ಣೆಗೇನೆ ಬಿಟ್ಕೋತಾ ಇದ್ದೀನಿ ಚಕ್ಲಿ ಹೋಳಿಂದ. ನಿಮ್ಗೆ ಆಗಲ್ಲ ಅಂತಂದರೆ ನೀವು ಆ ಥರ ಚಕ್ಲಿ ಥರ ಹೊತ್ಕೊಂಡು ನೀವು ಇಲ್ಲಿಗೆ ಎಣ್ಣೆಲಿ ಕರ್ಕೋಬೋದು. ಈ ಥರ ತುಂಬ ಚೆನ್ನಾಗಿ ಬಂದಿತ್ತು. ಕೈಯಲ್ಲಿ ಹಿಂಗಂದರೆ ಎಷ್ಟು ಕ್ರಿಸ್ಪಿಯಾಗಿತ್ತು ಗೊತ್ತಾ, ಸಖತ್ತಾಗಿತ್ತು. ನೋಡಿ ಇವಾಗ ಬೇಕಾದರೆ ತೋರಿಸ್ತೀನಿ, ನಾನು ಎಲ್ಲನೂ ಕೂಡ ಮಾಡಿ ಎತ್ತಿಟ್ಕೊಂಡೆ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ. ಇದಾಗಿತ್ತು ಇವತ್ತಿನ video. Thank you so much video ನೋಡೋದಕ್ಕೆ.